ಆತ್ಮೀಯ ವಿದ್ಯಾರ್ಥಿಗಳಿಗೆ ನುಡಿಯ ಕಲಿಕೆ ಸಂಚಿಕೆ ಹದಿನೆಂಟಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡುವಂಥ ವಿಷಯ ದ್ವಿತೀಯ ಪಿ ಯು ಸಿ ಕನ್ನಡ ಪಠ್ಯದ ದೀರ್ಘ ಗದ್ಯವಾದ ಕೃಷ್ಣಗೌಡನ ಆನೆ. ಆತ್ಮೀಯರೇ, ಪರೀಕ್ಷೆಯ ದೃಷ್ಟಿಕೋನದಿಂದ ಈ ದೀರ್ಘಕಥೆಯನ್ನು ಅತ್ಯಂತ ಸರಳವಾಗಿ ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಈ ಭಾಗದಲ್ಲಿ ನಾನು ಅಧ್ಯಾಯ ಒಂದು ಮತ್ತು ಎರಡನ್ನು ಮಾತ್ರ ನಿಮ್ಮೊಂದಿಗೆ ಯೋಚನೆ ಮಾಡಬೇಕು ಅಂತ ಇಷ್ಟಪಡ್ತೇನೆ. ಕನ್ನಡದ ಖ್ಯಾತ ಬರಹಗಾರ, ಪರಿಸರ ತಜ್ಞ ಪೂರ್ಣಚಂದ್ರ ತೇಜಸ್ವಿಯವರ ಬರೆದಿರುವ ಪ್ರಮುಖವಾದಂಥ ಒಂದು ಕತೆ ಕೃಷ್ಣೇಗೌಡನ ಆನೆ. ಈ ಕತೆ ಆರಂಭವಾಗುವಂಥದ್ದು, ಅದರ ಆಲೋಚನಾ ಕ್ರಮಗಳು ಕಟ್ಟಿಕೊಳ್ಳುವಂಥದ್ದು ಕೃಷ್ಣೇಗೌಡರ ಆನೆಯ ಮೂಲಕವೇ. ಹಾಗಾಗಿ ಈ ದೀರ್ಘ ಗದ್ಯದ ಮೊದಲ ಅಧ್ಯಯನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಾದರೆ, ಲೇಖಕರಾದ ತೇಜಸ್ವಿಯವರು ತಮ್ಮ ಮನೆಯಲ್ಲಿ ತಮ್ಮ ಜೀಪಿನ ಗೇರ್ ಬಾಕ್ಸನ್ನು ಬಿಚ್ಚಲಿಕ್ಕೆ ಜೀಪಿನ ಅಡಿಯಲ್ಲಿ ಮಲಗಿಕೊಂಡು ಕೆಲಸ ಮಾಡುತ್ತಿದ್ದರು. ಕೆಲಸ ಮಾಡ್ತಿದ್ದಂಥ ಸಂದರ್ಭದೊಳಗಡೆ ಯಾರೋ ಇಬ್ಬರು ಕಾಕಿ ಪ್ಯಾಂಟು ಧರಿಸಿದವರು ಅವರ ಮನೆಯ ಹತ್ತಿರ ಬರುವುದು ಕಣ್ಣಿಗೆ ಕಾಣಿಸಿತು. ಅದ್ಯಾಕೆ ಪೊಲೀಸರು ಈ ಕ್ಷಣದಲ್ಲಿ ನಮ್ಮ ಮನೆಗೆ ಬರುತ್ತಿದ್ದಾರೆ ಎಂದೆನಿಸಿದ ತೇಜಸ್ವಿಯವರು ಮತ್ತೊಮ್ಮೆ ಕಾಕಿ ಪ್ಯಾಂಟು ಧಾರಿಗಳ ಕಾಲಿನ ಕಡೆಗೆ ದಿಟ್ಟಿಸಿದರು. ಕಾಲುಗಳು ಎಲ್ಲವೂ ಬೂಟುಗಳಿಲ್ಲದ ಕಾಕಿ ಪ್ಯಾಂಟಿನ ದಾರಿಗಳಾಗಿದ್ದರಿಂದ ಅವರ ಮನಸ್ಸಿಗೆ ರಪ್ಪನೆ ಹೊಳೆದು ಬಿಟ್ಟಿದ್ದು, ಅವರಾರು ಪೊಲೀಸರಾಗಿರಲ್ದೆ ಬೇರೆ ಯಾವುದೋ ಇಲಾಖೆಯವರಾಗಿರುತ್ತಾರೆ ಎಂದು ಭಾವಿಸಿದ್ದರು. ತಮ್ಮಷ್ಟಕ್ಕೆ ತಾವು ಜೀಪಿನ ಗೇರ್ ಬಾಕ್ಸನ್ನು ಬಿಚ್ಚುತ್ತಾ ಕಾಯಕದಲ್ಲಿದ್ದಾಗ ಬಂದಂಥ ವ್ಯಕ್ತಿಗಳಿಬ್ಬರು ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಎಬ್ಬಿಸಿದರು. ಮಲೆನಾಡಿನ ಭಾಗದಲ್ಲಿ ಕೆಮ್ಮು ಎಂದರೆ ಕಾಲಿಂಗ್ ಬೆಲ್ ಇದ್ದಂತೆ.
ಯಾರೋ ಮನೆಯಲ್ಲಿ ಕರೆದು ಮಾತನಾಡಿಸಬೇಕಾದರೆ, ಯಾರೋ ಅಪರಿಚಿತರನ್ನು ಕೂಗಬೇಕಾದರೆ ಮುಖ್ಯವಾಗಿ ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡುವುದು ಕಾಣುತ್ತದೆ. ಕಾರಣ ಇಷ್ಟೇ, ಮನೆಯವರನ್ನು ಹೊರಗೆ ನಿಂತು ನಾವು ಕರೆಯುವಾಗ ಅವರನ್ನು ಏಕವಚನದಲ್ಲಿ ಕರೆಯಬೇಕೆ, ಬಹುವಚನದಲ್ಲಿ ಕರೆಯಬೇಕೆ, ಅಯ್ಯ ಎನ್ನಬೇಕೆ, ಸ್ವಾಮಿ ಎನ್ನಬೇಕೆ, ಹೆಂಗಸರಿದ್ದರೆ ಗಂಡಸರಿದ್ದರೆ ಏನು ಕರೆಯಬೇಕೆಂಬ ಗೊಂದಲವನ್ನು ಮೀರಲಿಕ್ಕೆ ಮುಖ್ಯವಾಗಿ ಕೆಮ್ಮಿ ಕ್ಯಾಕರಿಸಿ ಮನೆಯವರನ್ನು ಹೊರಕ್ಕೆ ಕರೆಯುವುದು ನಮ್ಮ ಮಲೆನಾಡಿನಲ್ಲಿರುವ ಪ್ರಮುಖ ಸಂಗತಿಗಳಲ್ಲಿ ಒಂದು. ಹೀಗೆ ಅವರಿಬ್ಬರು ಕೆಮ್ಮಿ ಕ್ಯಾಕರಿಸಿದ್ದರಿಂದ ಜೀಪಿನ ಅಡಿಯಲ್ಲಿ ಗೇರ್ ಬಾಕ್ಸ್ ಬಿಚ್ಚುತ್ತಿದ್ದ ಲೇಖಕರಾದ ತೇಜಸ್ವಿಯವರು ಯಾರು ಎಂದು ಮಾತನಾಡಿಸಿದರು. ಆಗ ಇಬ್ಬರೂ ನಾವು ಎಂದು ಹೇಳುತ್ತಿದ್ದಂತೆ, ನನಗೆ ಇಲ್ಲಿ ನೀವ್ಯಾರು ಎಂದು ಕಾಣುತ್ತಿಲ್ಲ, ತಿಮ್ಮಣ್ಣನೇನೋ ಎಂದು ಲೇಖಕರು ಕೇಳಿದರು. ಥು, ನಾವು ಟೆಲಿಫೋನ್ ಡಿಪಾರ್ಟ್ಮೆಂಟಿನವರಲ್ಲ, ನಾವು ಲೈನ್ಮ್ಯಾನ್ ಇಲಾಖೆಯವರು, ನಾನು ಲೈನ್ಮ್ಯಾನ್ ದುಗ್ಗಪ್ಪ ಎಂದು ಪರಿಚಯಿಸಿಕೊಂಡ. ಅಯ್ಯೋ, ಇಬ್ಬರು ಕಂಬ ಹತ್ತುವ ಕೆಲಸಗಾರರಾಗಿದ್ದರೂ ಟೆಲಿಫೋನ್ ಇಲಾಖೆಯನ್ನು ಥೂ ಅಂತ ಹೇಳಿ ಯಾಕೆ ಬೈಯುತ್ತೀಯ ಮಾರಾಯ ಎಂದು ಲೇಖಕರು ಕೇಳುತ್ತಿದ್ದಂತೆ ದುಗ್ಗಪ್ಪ ತನ್ನೊಳಗಿನ ನೋವನ್ನು ಕಾರಿಕೊಂಡ. ಪ್ರತಿ ಒಂದು ವಿಷಯಕ್ಕೂ ಮಾರಾಮಾರಿ ಮಾಡುವ, ಗಲಾಟೆ ಮಾಡುವ, ಕಿರಿಕಿರಿ ಮಾಡುವ ವಿಭಾಗವೆಂದರೆ ಅದು ಟೆಲಿಫೋನ್ ಡಿಪಾರ್ಟ್ಮೆಂಟು. ನಾವು ಎಷ್ಟೋ ಸಾರಿ ನಮ್ಮ ಕರೆಂಟಿನ ಲೈನಿನ ಜೊತೆಯಲ್ಲಿ ನಿಮ್ಮ ಫೋನಿನ ವೈರನ್ನು ಎಳೆಯಬೇಡಿ ಎಂದು ಹೇಳಿದರೂ ಕೇಳದೆ ಎಳೆದು ಬಿಡುತ್ತಾರೆ. ಮತ್ತೆ ಕಿರಿಕಿರಿಯಾಗುತ್ತದೆ, ಕೊರಕೊರ ಅನ್ನುತ್ತದೆ ಅಂತ ನಮ್ಮ ಮೇಲೆ ಜಗಳ ತೆಗೆಯುತ್ತಾರೆ ಎಂದವನು ತನ್ನದೇ ಪುಕಾರನ್ನು ಹೇಳುತ್ತಾ ನಿಂತ. ತೇಜಸ್ವಿ ಜೀಪಿನಡಿಯಿಂದ ಎದ್ದವರು ಏನು ಬಂದಿದ್ದು, ಏನು ವಿಷಯವೆಂದು ಮಾತನಾಡಿಸಿದರು.
ದುಗ್ಗಪ್ಪ ಏನು ಹೇಳದೆ ಮಿಕ್ಕಿ ಮಿಕ್ಕಿ ನೋಡುತ್ತಾ, ಅಂಥದ್ದೇನಿಲ್ಲ ಸಮಾಚಾರ ಅಂದು ಬಿಟ್ಟ. ಕೆಲವು ಸಂದರ್ಭದಲ್ಲಿ ಯಾವುದಾದರೂ ಸಹಾಯ ಕೇಳಲು ಬಂದ ವ್ಯಕ್ತಿ ನೇರವಾಗಿ ಕೇಳುವುದನ್ನು ಬಿಟ್ಟು ಅವರ ಮೂಡು ಸರಿಯಿದೆಯೇ, ಖುಷಿಯಾಗಿದ್ದಾರೆಯೇ, ಹೇಗೆ ಕೇಳುವುದು ಅಂತ ಯೋಚನೆ ಮಾಡುವುದು ಒಂದಿದೆ. ಕೆಲವು ಬಾರಿ ಕಾಫಿ ಬೀಜ ಕೇಳಲಿಕ್ಕೋ, ಏಲಕ್ಕಿಯ ಬೀಜ ಕೇಳಲಿಕ್ಕೋ, ಅಥವಾ ಯಾವುದೋ ಗಣಪತಿ ಇತ್ಯಾದಿ ಕಾರ್ಯಕ್ರಮಕ್ಕೆ ಚಂದ ವಸೂಲಿಗೆ ಬಂದವರು ನೇರವಾಗಿ ಏನೆಂದು ಹೇಳುವುದೇ ಇಲ್ಲ. ಹಾಗಾಗಿ ಮನೆಯ ದಣಿಯೇ ಅವರ ಬಾಯಿ ಬಿಡಿಸಿ ಮತ್ತೆ ಅವರನ್ನು ವಿಚಾರಿಸಬೇಕಾದ ಕೆಲಸ ನಡೆಯುತ್ತದೆ. ಹಾಗಾಗಿ ತೇಜಸ್ವಿಗೆ ಅವರ ಮೌನವನ್ನು ಕಂಡು ಸಿಟ್ಟು ಮತ್ತೆ ನೆತ್ತಿಗೇರಿತು. ಏನು ಬಂದಿದ್ದು ಅಂತ ಬೇಗ ಹೇಳಿಬಿಡಿ, ನನಗೂ ಕೆಲಸವಿದೆ ಅಂತ ಹೇಳಿಬಿಟ್ಟರು. ಆಗ ದುಗ್ಗಪ್ಪ, ಅಂಥದ್ದೇನಿಲ್ಲ, ನಮ್ಮ ಲೈನಿನ ಮೇಲೆ ಒಂದು ಮರದ ಕೊಂಬೆ ಬಿದ್ದಿದೆ, ಆ ಮರವನ್ನು ಕೃಷ್ಣೇಗೌಡರ ಆನೆ ಎಳೆದು ಹಾಕುವ ಭರದಲ್ಲಿ ಕೊಂಬೆಯು ಲೈನಿನ ಮೇಲೆ ಬಿದ್ದು ಬಿಟ್ಟಿದೆ, ಈಗ ಕರೆಂಟ್ ಇಲ್ಲ, ಟ್ರಬಲ್ ಆಗಿದೆ, ಫ್ಯೂಸ್ ಹೋಗಿದೆ, ಹಾಗಾಗಿ ಮರದ ಕೊಂಬೆಯನ್ನು ಕಡಿದು ಲೈನ್ ಕ್ಲಿಯರ್ ಮಾಡಬೇಕಾದರೆ ಕೊಡಲಿ ಬೇಕು ಎಂದು ಕೇಳಿದ. ಲೈನಿನ ಮೇಲೆ ಕೃಷ್ಣೇಗೌಡರ ಆನೆ ಮರದ ಕೊಂಬೆಯನ್ನು ಎಳೆದು ಹಾಕಿತು ಎಂದು ನೀನು ಹೇಗೆ ಹೇಳುತ್ತೀ ಮಾರಾಯ ಎಂದು ಕೇಳಿಬಿಟ್ಟರು. ಆಗ ದುಗ್ಗಪ್ಪ, ಅದೇ ಸ್ವಾಮಿ, ಆನೆ ಮರದ ಸುತ್ತ ಹಾಕಿರುವ ಲದ್ದಿ ಅಷ್ಟಷ್ಟು ಬಿದ್ದಿರೋದ್ರಿಂದ ಅದು ಕೃಷ್ಣೇಗೌಡರ ಆನೆಯದ ಕೆಲಸ, ಮತ್ತಾರದ್ದು ಅಲ್ಲ ಅಂದು ಬಿಟ್ಟ. ಸರಿ, ಹಾಗಾದರೆ ಕೊಡಲಿ ಅಟ್ಟದ ಮೇಲುಂಟು, ನೀನೇ ಹುಡುಕಿಕೊಂಡು ಕೊಂಡು ಹೋಗು ಎಂದ ತೇಜಸ್ವಿ ಮತ್ತೆ ಕೆಲಸಕ್ಕೆ ಇಳಿದು ಬಿಟ್ಟರು. ದುಗ್ಗಪ್ಪ ಅಟ್ಟಕ್ಕೆ ಹತ್ತಿದವನು ಏನೋ ಗಡಬಡ ಸದ್ದು ಮಾಡಿದವನು ಕೊಡಲಿಯನ್ನು ಕೊಂಡು ಹೋದ. ಆ ಕೊಡಲಿಯ ಬಗೆಗೆ ಲೇಖಕರಿಗೆ ಯಾವ ಆಸಕ್ತಿ ಪ್ರೀತಿ ಇರಲಿಲ್ಲ. ಏಕೆಂದರೆ ಈ ಹಿಂದೆ ಗದ್ದೆಯಲ್ಲಿ ಕೆರೆ ಮಾಡುವ ಕೆಲಸಕ್ಕೆ ಬಂದ ಮಣ್ಣು ಒಡ್ಡರು ಕೊಡಲಿಯನ್ನು ಕೊಂಡು ಹೋಗಿ ಕಲ್ಲಿಗೆ ಹಿಂದೆ ಮುಂದೆ ಎರ ಬಿರಿ ಜಪ್ಪಿದ್ದರಿಂದ ಆ ಕೊಡಲಿ ತನ್ನ ಬಾಯಿ ಕಳೆದುಕೊಂಡು ಸುತ್ತಿಗೆಯಾಗಿತ್ತು. ಹಾಗಾಗಿ ಆ ಬಗ್ಗೆ ಯೋಚನೆ ಮಾಡದೆ ತೇಜಸ್ವಿಯವರು ಕೊಡಲಿಯನ್ನು ಕೊಂಡು ಹೋಗಲು ಹೇಳಿ ತಮ್ಮಷ್ಟಕ್ಕೆ ತಾವು ಕೆಲಸಕ್ಕೆ ನಿಂತರು.
ಇದು ಒಂದು ಅಧ್ಯಾಯದ ಯೋಚನೆ. ಆದರೆ ಎರಡನೇ ಅಧ್ಯಾಯದಲ್ಲಿ ಕೃಷ್ಣೇಗೌಡನ ಆನೆ ಹೇಗೆ ಆಲೋಚನೆಗೆ ಬಂತು ಎನ್ನುವುದನ್ನು ಕತೆ ಚರ್ಚೆ ಮಾಡುತ್ತೆ. ಲೇಖಕರಿಗೆ ದುಗ್ಗಪ್ಪ ಕೃಷ್ಣೇಗೌಡರ ಆನೆ ಮರವನ್ನು ಎಳೆದು ಲೈನಿನ ಮೇಲೆ ಹಾಕಿದೆ ಎಂದ ಹೇಳಿದ ವಿಚಾರ ಕೇಳಿಸಿದುಕೊಂಡ ಕೂಡಲೇ ಕೃಷ್ಣೇಗೌಡರ ಆನೆಯ ನೆನಪು ಬಂದಿತು. ಕೃಷ್ಣೇಗೌಡರ ಆನೆ ಮೊದಲು ಗೂಳೂರು ಮಠದ ಆನೆಯಾಗಿತ್ತು. ಇದು ಹೆಣ್ಣಾನೆಯಾಗಿದ್ದರಿಂದ ಇದಕ್ಕೆ ಗೌರಿ ಎಂದು ಹೆಸರಿಡಲಾಗಿತ್ತು. ಮಠದಲ್ಲಿ ಆನೆ ಸ್ವಾಮಿಗಳನ್ನು ಹೊತ್ತುಕೊಂಡು ಹೋಗಿ ಉತ್ಸವ ನಡೆಸುವ ಕೆಲಸ ಮಾಡುತ್ತಿತ್ತು. ಆನೆಯನ್ನು ನೋಡಿಕೊಳ್ಳಲು ವೇಲಾಯುಧನ ಮಾವುತನಾಗಿದ್ದ. ವೇಲಾಯುಧನ ಅತ್ಯಂತ ಹೆಚ್ಚು ಸರಾಯಿ ಕುಡಿಯುತ್ತಿದ್ದರಿಂದ ಮಠದ ಸಾತ್ವಿಕ ವಾತಾವರಣವನ್ನು ಹಾಳುಗೆಡವುತ್ತಿದ್ದ. ಹೀಗಾಗಿ ಆನೆಗಿಂತ ವೇಲಾಯುಧನೇ ಮಠದವರಿಗೆ ತಲೆಬಿಸಿಯಾಗಿದ್ದ. ಇತ್ತೀಚೆಗೆ ಮಠದ ಸ್ವಾಮಿಗಳು ಆನೆಯ ಮೇಲೆ ಹತ್ತಿ ಉತ್ಸವಕ್ಕೆ ಹೋಗುವ ಬದಲು ಅಡ್ಡಪಲ್ಲಕ್ಕಿಯಲ್ಲಿ ಉತ್ಸವಕ್ಕೆ ಹೋಗಲು ಆರಂಭಿಸಿದ ಮೇಲೆ ಆನೆಗೆ ಕೆಲಸವಿಲ್ಲವಾಯಿತು. ಇಂಥ ಸಂದರ್ಭದಲ್ಲಿ ಮಠದವರು ಯಾರಿಗಾದರೂ ಆನೆಯನ್ನು ದಾಟಿಸಬೇಕೆಂದು ಯೋಚಿಸುತ್ತಿದ್ದರು. ಇದೇ ಸಂದರ್ಭಕ್ಕೆ ಕೃಷ್ಣೇಗೌಡರು ಆನೆಯನ್ನು ಕೊಳ್ಳುವ ಯೋಚನೆಯನ್ನು ಮಾಡಿದರು. ಹೀಗೆ ಆನೆಯನ್ನು ಕೊಳ್ಳುವುದಕ್ಕೆ ಯೋಚಿಸಬೇಕಾದರೆ ಕಾರಣ ಇತ್ತು. ಚಾರ್ಮಡಿ ಘಾಟಿನಲ್ಲಿ ಸರ್ಕಾರದವರು ವಿಮ್ಕೋ ಕಂಪನಿಗೆ ಬೆಂಕಿ ಕಡ್ಡಿ ತಯಾರು ಮಾಡಲು ಮರಗಳನ್ನು ಗುತ್ತಿಗೆ ಕೊಟ್ಟಿದ್ದರು. ಹೀಗೆ ಗುತ್ತಿಗೆ ಕೊಟ್ಟಿದ್ದರ ಕಾರಣ ಮರಗಳನ್ನು ಕಡಿದ ಮೇಲೆ ಕಡಿದಾದ ದಾರಿಯಲ್ಲಿ ಅವುಗಳನ್ನು ಎಳೆದು ತಂದು ರಸ್ತೆಗೆ ಹಾಕಲು ಆನೆಯ ಸಹಾಯ ಬೇಕಿತ್ತು. ಕೃಷ್ಣೇಗೌಡರು ಮಠಕ್ಕೆ ಹೋಗಿ ಆನೆಯನ್ನು ಕೇಳಿಕೊಂಡಾಗ ಸ್ವಾಮಿಗಳು ಹೆಚ್ಚಿನ ಹಣ ತೆಗೆದುಕೊಳ್ಳದೆ ವೇಲಾಯುಧನ ಮಾಡಿದ ನಾಲ್ಕೈದು ಸಾವಿರ ರೂಪಾಯಿ ಸಾಲವನ್ನು ಕೊಟ್ಟರೆ ಸಾಕು, ಆನೆ ಕೊಂಡು ಹೋಗಿ ಎಂದರು. ಕೃಷ್ಣೇಗೌಡರು ಆನೆಯ ಮಾವುತ ವೇಲಾಯುಧನ ಮಾಡಿದ ಸಾಲವನ್ನು ಕೊಟ್ಟು ಆನೆಯನ್ನು ಆನೆಯ ಮಾವುತನನ್ನು ತನ್ನ ಮೂಡಿಗೆರೆಯ ಪೇಟೆಯಲ್ಲಿದ್ದ ಮನೆಗೆ ಕೊಂಡು ತಂದರು. ಆನೆಯನ್ನು ಕೊಂಡು ತಂದ ಮೇಲೆ ಇಡೀ ಮೂಡಿಗೆರೆಯ ಪಟ್ಟಣದಲ್ಲಿ ಕೃಷ್ಣೇಗೌಡರ ಬಗೆಗೆ ಮಾತು ಹುಟ್ಟಿ ನಡೆಯಲು ಆರಂಭಿಸಿತು. ಎಲ್ಲ ಕೆಲಸ ಮಾಡಿ ಕೈ ಸುಟ್ಟಿಕೊಂಡಿದ್ದ ಕೃಷ್ಣೇಗೌಡರು ಇನ್ನು ಆನೆ ತಂದು ಬರ್ಕತ್ತಾಗುವುದುಂಟೆ, ಆನೆ ಸಾಕುವುದೆಂದರೆ ಎಲೆಕ್ಷನಿಗೆ ನಿಂತ ಹಾಗೆಯೇ ಎಲ್ಲ ಕಳೆದುಕೊಳ್ಳಬೇಕೆಂದು ಜನ ಮಾತನಾಡಿಕೊಂಡು ಆಡುತ್ತಿದ್ದರು. ಆದರೆ ಆನೆಯನ್ನು ಬೆಳೆಸಿದ ಬಗೆಯೇ ವಿಚಿತ್ರವಾಗಿ ಕಂಡಿತು. ಕೃಷ್ಣೇಗೌಡರು ಬೈನೆ ಸೊಪ್ಪು, ಹುಲ್ಲು, ಗೆಣಸು, ಬೆಲ್ಲ, ಗಂಜಿ, ಸರಾಯಿ ಇತ್ಯಾದಿ ಕೊಟ್ಟು ಆನೆಯನ್ನು ಬೆಳೆಸಿಬಿಟ್ಟರು. ಆನೆ ಬಲಿಷ್ಠವಾಗಿ ಬೆಳೆದು ಬಿಟ್ಟಿತು. ಇದೇ ಸಂದರ್ಭಕ್ಕೆ ವಿಮ್ಕೋ ಕಂಪನಿಯವರಲ್ಲಿ ಆನೆಗೆ ಕೆಲಸ ಸಿಕ್ಕಿದ್ದರಿಂದ ಆನೆ ಬಂದ ಮೇಲೆಯೇ ಕೃಷ್ಣೇಗೌಡರು ಒಂದು ನಾಲ್ಕು ಕಾಸು ಕಣ್ಣಿನಲ್ಲಿ ನೋಡುವಂತಾಯಿತು. ಹೀಗೆ ಆನೆ ಮೂಡಿಗೆರೆಯ ಪೇಟೆಯಲ್ಲೆಲ್ಲ ಅಡ್ಡಾಡಿಕೊಂಡು ಜನರಿಗೆಲ್ಲರಿಗೂ ಆಪ್ತ ಪರಿಚಯನಾಗಿತ್ತು. ಇದೇ ಸಂದರ್ಭಕ್ಕೆ ಬೇಸಿಗೆಗಾಲ ಬಿಗುವಾಗಿ ಊರಿನಲ್ಲಿತ್ತು. ಇಂಥ ಸಂದರ್ಭದಲ್ಲಿ ಆನೆಯಿಂದ ರಾದಾಂತಗಳು ಸಂಭವಿಸಿಬಿಟ್ಟಿತು. ಅದರ ಮೊದಲ ರಾದಾಂತವೆಂದರೆ ರೆಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿಯನ್ನು ಬೀಳಿಸಿದ್ದು. ರೆಹಮಾನ್ ಸಾಬಿ ಮೂಡಿಗೆರೆಯ ಪೇಟೆಯಲ್ಲಿ ಅಂಗಡಿ ಹಾಕಿದ್ದ. ಆನೆ ಪ್ರತಿನಿತ್ಯ ತನ್ನ ಸೊಂಡಿಲನ್ನು ಆಡಿಸಿಕೊಂಡು ಮೂಡಿಗೆರೆಯ ಪೇಟೆಯನ್ನು ಸುತ್ತಿಕೊಂಡು ಬರುತ್ತಿತ್ತು. ಅಂಗಡಿ ಹಾಕಿದ ಜನರೆಲ್ಲ ಬಾಳೆಹಣ್ಣಿನ ಗೊನೆ, ಸಿಪ್ಪೆ, ತರಕಾರಿ ಇತ್ಯಾದಿಗಳನ್ನು ಆನೆಗೆ ನೀಡಿ ಖುಷಿಗೊಳ್ಳುತ್ತಿದ್ದರು. ಆನೆಯು ಜನರೊಂದಿಗೆ ಹೊಂದಿಕೆಯಾಗಿದ್ದರಿಂದ ಪ್ರತಿದಿನ ಸಂಜೆ ತಪ್ಪದೆ ಮೂಡಿಗೆರೆಯ ಪೇಟೆಯಲ್ಲಿ ಸುತ್ತಿಕೊಂಡು ತಿಂದು ಉಂಡು ಬರುತ್ತಿತ್ತು. ಈಗ ಆನೆ ರೆಹಮಾನ್ ಸಾಬಿಯ ಡಬ್ಬಿ ಅಂಗಡಿಯನ್ನು ಬೀಳಿಸಿದ್ದರಿಂದ ಅಂಗಡಿಯಲ್ಲಿ ಇಟ್ಟಿದ್ದ ಬಾಟಲಿ, ಕೆಲವು ತಿಂಡಿಗಳು ಇತ್ಯಾದಿ ವಸ್ತುಗಳೆಲ್ಲ ನೆಲಕ್ಕೆ ಬಿದ್ದಿದ್ದವು. ಆನೆಯು ತನ್ನ ಅಪರಾಧಿ ಭಾವನೆಯೊಂದಿಗೆ ಪಕ್ಕದಲ್ಲಿ ಸೊಂಡಿಲಾಡಿಸುತ್ತಾ ನಿಂತಿತ್ತು. ಜನವೆಲ್ಲ ಗುಂಪಿಗೆ ಸೇರಿದ್ದರಿಂದ ಲೇಖಕರಾದ ತೇಜಸ್ವಿಯು ತನ್ನ ಬೈಕನ್ನು ಸೈಡಿಗೆ ಹಾಕಿ ಏನು ಘಟನೆ ನೋಡುವವೆಂದು ಹತ್ತಿರಕ್ಕೆ ನಡೆದರು. ಆಗ ಅಲ್ಲಿ ದೊಡ್ಡ ಧ್ವನಿಯಲ್ಲಿ ರೆಹಮಾನ್ ಸಾಬಿ ಆನೆಗೆ ಬೈಯುತ್ತಿದ್ದ. ಆನೆ ಡಬ್ಬಿ ಅಂಗಡಿ ಬೀಳಿಸಿದ್ದರಿಂದ ಅದರ ನಷ್ಟವನ್ನು ಕೃಷ್ಣೇಗೌಡರು ಕಟ್ಟಿಕೊಡಬೇಕು ಎನ್ನುವುದು ಅವನ ವಾದವಾಗಿತ್ತು.
ಆಗ ಅಲ್ಲೆಲ್ಲೋ ಹೋಗಿದ್ದ ಆನೆಯ ಮಾವುತ ವೇಲಾಯುಧನ ಅಲ್ಲಿಗೆ ಬಂದ. ಬಂದಾಗ ಅವನ ಮಲಯಾಳಿ ಭಾಷೆಯಲ್ಲಿ ಆನೆಗೆ ಏನೇನೋ ಹೇಳಿದ. ಆನೆ ಮಾತ್ರ ಏನೂ ನಡೆದಿಲ್ಲವೆಂಬಂತೆ ಸೊಂಡಿಲನ್ನು ಆಡಿಸಿಕೊಂಡು ನಿಂತಿತ್ತು. ಆಗ ರೆಹಮಾನ್ ಸಾಬಿ, ಆನೆ ನನ್ನ ಅಂಗಡಿಯನ್ನು ಬೀಳಿಸಿದೆ ಎಂದು ಜೋರಾಗಿ ರಾದ್ಧಾಂತವೆಬ್ಬಿಸಿದ. ಆಗ ಅವನು, ಬೇಕಾದರೆ ಅಂಗಡಿಯ ಪಕ್ಕದಲ್ಲೇ ಇದ್ದ ಜುಬೇದಳನ್ನು ಕೇಳಿ ಎಂದು ಜುಬೇದಳತ್ತರ ಕೈ ತೋರಿಸಿದ. ಲೇಖಕರಿಗೆ ಏನು ಘಟನೆ ನಡೆದಿದೆ ಎಂದು ಅರಿವಾಗಲಿಲ್ಲ. ಆದರೂ ಕೇಳಿ ತಿಳಿದುಕೊಳ್ಳುವ ಎಂದು ಯೋಚಿಸಿದವರು ಜುಬೇದಳನ್ನು ಕೇಳಿದರು, ಏನಾಯಿತಮ್ಮ ಎಂದು. ಆಗ ಜುಬೇದ ರೆಹಮಾನ್ ಸಾಬಿಗೆ ವ್ಯತಿರಿಕ್ತವಾಗಿ, ರೆಹಮಾನ್ ಸಾಬಿ ಆನೆಗೆ ಅನ್ನಬಾರದ ಎರಡು ಮಾತು ಅಂದುಬಿಟ್ಟ ಅಂದಳು. ಇಂಥ ಸಂದರ್ಭದಲ್ಲಿ ಆನೆಯನ್ನು ಬೈಯುತ್ತಾ ನಿಂತಿದ್ದ ಜನರೆಲ್ಲರೂ ಆನೆಗೂ ಮಾನ ಮರ್ಯಾದೆ ಇರುತ್ತೆ ಅಂತ ಹೇಳಿ ಅದಕ್ಕೊಂದು ವ್ಯಕ್ತಿತ್ವವನ್ನು ಕಟ್ಟಿ ಅಲ್ಲಿಂದ ರೆಹಮಾನ್ ಸಾಬಿಗೆ ಬೈದುಕೊಂಡು ಅಲ್ಲಿಂದ ನಡೆದರು. ಈ ರೀತಿಯಲ್ಲಿ ಆನೆ ಮೂಡಿಗೆರೆಯ ಪೇಟೆಯಲ್ಲಿ ಜನರ ಮಾತಿನಲ್ಲಿ ಸಿಕ್ಕಿಕೊಳ್ಳುತ್ತಿತ್ತು. ಹೀಗಿದ್ದಾಗ ಒಂದು ದಿನ ಲೇಖಕರ ಮನೆಗೆ ನೀರು ಬರುವುದು ನಿಂತು ಹೋಯಿತು. ನಿಂತು ಹೋದಾಗ ಲೇಖಕರು ತಾನು ಮನೆಗೆ ನೀರು ತರುವುದಕ್ಕೆ ತೋಟದಲ್ಲಿ ಹಾಕಿದ್ದ ಪೈಪ್ಗಳನ್ನು ನೋಡಿಕೊಂಡು ನಡೆದುಕೊಂಡು ಹೋದರು. ಹೋಗುತ್ತಿದ್ದಂತೆ ನೀರು ಒಸರು ಬರುತ್ತಿದ್ದ ಜಾಗವೆಲ್ಲ ದೊಡ್ಡ ದೊಡ್ಡ ಗುಂಡಿಗಳಾಗಿದ್ದವು. ಆ ಗುಂಡಿಗಳಲ್ಲೆಲ್ಲವೂ ಪೈಪು ಒಡೆದು ಒಳಕ್ಕೆ ಸೇರಿತ್ತು. ಇದು ಆನೆಯದ್ದೇ ಕೆಲಸ, ಆನೆಗಳೇ ತುಳಿದು ಪೈಪ್ಗಳನ್ನು ಒಡೆದು ಹಾಕಿದೆ ಅಂತ ಅವರ ಜ್ಞಾನಕ್ಕೆ ಹೋಯಿತು. ಆಗ ಅವರ ಗೆಳೆಯನಾಗಿದ್ದ ಪರಿಸರ ತಜ್ಞ ಪ್ರಕಾಶನನ್ನು ಭೇಟಿ ಮಾಡಿ ಈ ವಿಚಾರ ತಿಳಿಸಿದರು. ಆಗ ಪ್ರಕಾಶ ಕಾಡಾನೆಗಳು ಊರ ಊರಿಗೆ ಬರುತ್ತಿರುವುದರ ಬಗೆಗೆ ವಿವರಿಸಿದನು. ಕಾಡಾನೆಗಳು ಊರಿಗೆ ಬರುತ್ತಿರುವುದಕ್ಕೆ ಮುಖ್ಯ ಕಾರಣವೆಂದರೆ, ಒಂದು, ಅರಣ್ಯ ಇಲಾಖೆಯು ಈಗಾಗಲೇ ಕಾಡಿನ ತುಂಬ ಅಕೇಶಿಯ ಗಿಡಗಳನ್ನು ನೆಟ್ಟು ಕಾಡಿನಲ್ಲಿ ಹಣ್ಣು ಹೂಗಳಿಲ್ಲದಂತೆ ಮಾಡಿದ್ದ ಕಾರಣ ಆನೆಗೆ ಆಹಾರವಿಲ್ಲದೆ ಅನೇಕ ಕಾಡಾನೆಗಳು ಊರಿಗೆ ಬರುತ್ತಿವೆ ಎಂಬುದು ಒಂದಾದರೆ, ಎರಡನೇದು ಕೃಷ್ಣೇಗೌಡರು ಸಾಕಿದ್ದ ಗೌರಿ ಹೆಣ್ಣಾನೆಯಾಗಿದ್ದ ಕಾರಣ ಕಾಡಿನಲ್ಲಿದ್ದ ಗಂಡಾನೆಗಳು ಹೆಣ್ಣಾನೆಯನ್ನು ಹುಡುಕಿಕೊಂಡು ಊರಿಗೆ ಬರುತ್ತಿವೆ ಎಂಬ ವಿವರಣೆಯನ್ನು ಹೇಳುತ್ತಾ ಕಾಡಿನಲ್ಲಿ ಕಾಡಾನೆಗಳು ಊರಿಗೆ ಏಕೆ ಬರುತ್ತಿವೆ ಎಂದು ಹುಡುಕುತ್ತಾ ನಡೆಯುತ್ತಿದ್ದ. ಹೀಗೆ ಪ್ರಕಾಶನೊಂದಿಗೆ ಲೇಖಕರು ಕಾಡಿನಲ್ಲಿ ನಡೆಯುತ್ತಿರುವಾಗ ವೇಲಾಯುಧನ ಜೊತೆಗೆ ಕಾಡಪ್ಪ ಶೆಟ್ಟರು ಕಾಡಿನಲ್ಲಿ ಯಾರನ್ನು ಹುಡುಕುತ್ತಿದ್ದರು. ಏನ್ ಶೆಟ್ರೆ, ಕಾಡಿನಲ್ಲಿ ಯಾರನ್ನೋ ಹುಡುಕುತ್ತಿದ್ದೀರಲ್ಲ ಅಂತ ತೇಜಸ್ವಿ ಮಾತನಾಡಿಸಿದರು. ಆಗ ಕಾಡಪ್ಪ ಶೆಟ್ಟರು ಕೃಷ್ಣೇಗೌಡರ ಆನೆಯನ್ನ ಹುಡುಕುತ್ತಿದ್ದೇವೆ ಎಂಬ ಮಾತನ್ನು ಹೇಳಿದರು. ಏಕೆ ಎಂದು ಕೇಳಿದಾಗ ನಡೆದ ಘಟನೆಯೆಲ್ಲ ವಿವರಿಸಿದರು. ಅಂದು ಊರಿನಲ್ಲಿ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆ ನಡೆದಿತ್ತು. ಕೃಷ್ಣೇಗೌಡರ ಆನೆ ಪುಂಡಾನೆ ಎಂದು ಗೊತ್ತಿರದ ಜನ ಕೃಷ್ಣೇಗೌಡರ ಆನೆಯ ಮೂಲಕ ಅಯ್ಯಪ್ಪ ಸ್ವಾಮಿಯ ಫೋಟೋವನ್ನು ಊರಿನಲ್ಲಿ ಮೆರವಣಿಗೆ ಮಾಡಬೇಕು ಎಂದು ಯೋಚಿಸಿ ಆನೆಯನ್ನ ಮಸ್ತಾಗಿ ಶೃಂಗಾರ ಮಾಡಿದ್ದರು. ಆ ಶೃಂಗಾರಕ್ಕೆ ತಾಮ್ರ ಇತ್ಯಾದಿ ಆಭರಣಗಳನ್ನು ಕಾಡಪ್ಪ ಶೆಟ್ಟರು ಅಂಗಡಿಯಿಂದ ಎರವಲಾಗಿ ಪಡೆದು ತಂದಿದ್ದರು. ಹೀಗೆ ತಂದ ಆಭರಣವೆಲ್ಲವನ್ನು ಆನೆಗೆ ಶೃಂಗಾರ ಮಾಡಿ ಆನೆಯ ಮೇಲೆ ಅಂಬಾರಿ ಇಟ್ಟು ಅಂಬಾರಿಯ ಮೇಲೆ ಅಯ್ಯಪ್ಪ ಸ್ವಾಮಿಯ ಫೋಟೋವನ್ನು ಇಟ್ಟು ಮೆರವಣಿಗೆ ಮಾಡಲಾಗುತ್ತಿತ್ತು. ಮೆರವಣಿಗೆ ನಡೆಯುತ್ತಿದ್ದಾಗ ಕರೆಂಟಿನ ತಂತಿ ಅಂಬಾರಿಗೆ ತಾಗಿದ್ದರಿಂದ ಪಟಾರನೆ ಸೌಂಡು ಬಂದು ಬಿಟ್ಟಿತು. ಸೌಂಡು ಕೇಳಿದ ಆನೆ ತಕ್ಷಣದಲ್ಲಿ ರಸ್ತೆಯಿಂದ ಗದ್ದೆಗೆ ಹಾರಿ, ಗದ್ದೆಯಿಂದ ಕಾಡಿಗೆ ಹಾರಿ ಓಡಿ ಹೋಯಿತು. ಹೀಗೆ ಹೋದಾಗ ಆನೆಯ ಮೈ ಮೇಲಿದ್ದ ಆಭರಣ, ಪಲ್ಲಕ್ಕಿ, ಸ್ವಾಮಿಯ ಫೋಟೋಗಳೆಲ್ಲವೂ ಹಾಗೆಯೇ ಹೋಗಿಬಿಟ್ಟಿತ್ತು. ಐದಾರು ಸಾವಿರ ರೂಪಾಯಿ ಕೊಟ್ಟು ಆಭರಣಗಳನ್ನು ತಂದಿದ್ದ ಕಾಡಪ್ಪ ಶೆಟ್ಟರು ಈಗ ಆನೆಯನ್ನು ಬೈಯುತ್ತಾ ಕಾಡಿನಲ್ಲಿ ವೇಲಾಯುಧನೊಂದಿಗೆ ಹುಡುಕುತ್ತಿದ್ದರು. ಆನೆ ಸಿಗದ ಕಾರಣ ಇಬ್ಬರು ಹಿಂದಿರುಗಿ ಮನೆಗೆ ಬಂದರು. ಹೀಗೆ ಬೇಸಿಗೆಯೆಲ್ಲ ಕಳೆದು ಜೂನ್ ತಿಂಗಳ ಮಳೆ ಆರಂಭವಾಯಿತು. ಜೂನ್ ಜುಲೈ ತಿಂಗಳಲ್ಲಿ ಮಲೆನಾಡಿನಲ್ಲಿ ಹು ಸುರಿಯುತ್ತಿರುವ ದಟ್ಟ ಮಳೆಗೆ ಅದೊಂದು ದಿನ ಆನೆ ಮತ್ತೆ ಕೃಷ್ಣೇಗೌಡರ ಮನೆಯ ಕೊಟ್ಟಿಗೆಯಲ್ಲಿ ಬಂದು ಏನೂ ನಡೆದಿಲ್ಲವೆಂಬಂತೆ ಸೊಂಡಿಲಾಡಿಸಿಕೊಂಡು ನಿಂತಿತ್ತು. ಆನೆ ಒಮ್ಮೆ ಹೋಯಿತು, ಅದರ ಮಾರಿ ಹೋಗಲಿ ಎಂದು ಯೋಚಿಸುತ್ತಿದ್ದ ಜನರಿಗೆಲ್ಲ ಮತ್ತೆ ಆನೆ ಮತ್ತೊಮ್ಮೆ ಬಂದು ಬಿಟ್ಟಿತ್ತು. ಇದು ಅಧ್ಯಾಯ ಎರಡರ ಆಲೋಚನಾ ಕ್ರಮ.